ಪೊಲೀಸ್ ದೌರ್ಜನ್ಯ ಖಂಡಿಸಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರಿಗೆ ಮೀಸಲಾತಿ ಹೋರಾಟಕ್ಕೆ, ಇಂದಿನ ಪ್ರತಿಭಟನಾ ಹೋರಾಟಗಾರರಿಗೆ, ಹುಕ್ಕೇರಿ ತಾಲೂಕಿನ ಪ್ರತಿಭಟನಾ ಹೋರಾಟಗಾರರಿಗೆ.
ಸ್ವಾಭಿಮಾನದಿಂದ ನಮ್ಮ ಸಮಾಜಕ್ಕೆ ಗೌರವಾನ್ವಿತವಾಗಿ ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಾವು ಬೇಕಂತ ನಾವು ಯಾಚನೆ ಮಾಡ್ತಾ ಇಲ್ಲ. ಇದು ನಮ್ಮ ಹಕ್ಕು. ಆ ಹಕ್ಕನ್ನ ಪ್ರತಿಪಾದಿಸ್ತಕ್ಕಂಥ ನಮ್ಮೆಲ್ಲ ವಿಜಯ ರೇವಣಿಯವರ ಎಲ್ಲರ ನೇತೃತ್ವದೊಳಗ ಈ ಒಂದು ಪ್ರತಿಭಟನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಮುಟ್ಟಿಸೋಣ. ಹೋರಾಟ ಎಲ್ಲಿವರೆಗೆ ಅಂತಂದ್ರೆ ನಾವು ಆ ಪಂಚಮಸಾಲಿಯವರಿಗೆ ಯೋಗ್ಯವಾದಂತಹ ಮೀಸಲಾತಿಯನ್ನು ಕೊಡುವವರೆಗೆ ನಾವು ಹೋರಾಟ ಮಾಡ್ತೀವಿ ಅಂತ ಅನ್ನುವಂಥದ್ದನ್ನ ನಾನು ನನ್ನ ಸಮಾಜದ ಪರವಾಗಿ, ನಮ್ಮ ಬ್ರಾಹ್ಮಣ ಸಮಾಜದ ಪರವಾಗಿ, ನಮ್ಮ ವಕೀಲರ ಸಮಾಜದ ಪರವಾಗಿ ಹೃತ್ಪೂರ್ವಕವಾದಂತಹ ಬೆಂಬಲವನ್ನ ಈ ಪ್ರತಿಭಟನೆಗೆ ಸಂಪೂರ್ಣವಾಗಿ ಸೂಚಿಸ್ತೀನಿ. ತಾವು ಕೊಟ್ಟಂತಹ ಯಾವುದೇ ಹುಕುಂ ಇರಲಿ, ಅದರ ಶಿರಸ ಒಂದೇ ನಾವು ಮಾಡಿಕೊಂಡು ನಿಮ್ಮ ಹೋರಾಟವನ್ನು ಪೂರ್ಣವಾಗಿ ನಾನು ಸಹಭಾಗಿ ಆಗ್ತೇನೆ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ತಿಳಿಸ್ತೀನಿ.
ನಮ್ಮ ಹೋರಾಟವನ್ನ ಒಂದು ಹತ್ತಿಕ್ಕುವಂತ ವ್ಯವಸ್ಥಿತ ಸಂಚು ನಡೆದಿದೆ. ಆ ಹೋರಾಟದ ವ್ಯವಸ್ಥಿತ ಸಂಚಿಗೆ ಉತ್ತರ ಕೊಡಲು ನಾವೆಲ್ಲ ಪೂಜ್ಯರ ಮಾರ್ಗದರ್ಶನದಲ್ಲಿ ಸಿದ್ಧರಾಗಿದ್ದೇವೆ. ಇವತ್ತಿನ ಹೋರಾಟ, ಇವತ್ತು ರಸ್ತೆ ತಡೆ ಸಾಂಕೇತಿಕ. ಪೂಜ್ಯರು ಏನ್ ನಮಗೆಲ್ಲ ನಿರ್ದೇಶನ ಕೊಡ್ತಾರೆ, ಆ ನಿರ್ದೇಶನದಂತೆ ಮುಂದಿನ ದಿನಗಳಲ್ಲಿ ಎಲ್ಲಾ ಪಂಚಮಸಾಲಿಗಳು ಬಂದು ಈ ಸಹಕಾರ ನೀಡ್ರಿ. ಇವತ್ತು ಆಗಮಿಸಿ ಈ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿದಂತ ಎಲ್ಲಾ ಪಂಚಮಸಾಲಿ ಶರಣರಿಗೂ ಹಾಗೂ ಎಲ್ಲಾ ವಿವಿಧ ಸಂಘಟನೆಗಳಿಗೂ, ಎಲ್ಲಾ ಜನರಿಗೂ, ರೈತಾಪಿ ಜನರಿಗೂ, ವಕೀಲ ಸಂಘದವರಿಗೂ ಧನ್ಯವಾದಗಳು ತಿಳಿಸ್ತಾ.
ಇವತ್ತು ರೈತಾಪಿ ವರ್ಗ ಇವತ್ತು ಸಾಕಷ್ಟು ಜಮೀನುಗಳನ್ನು ಹೊಂದಿದ್ರು. ಆ ಜಮೀನುಗಳನ್ನು ಇವತ್ತು ತುಂಡು ತುಂಡಾಗಿರುವುದರಿಂದ ಅವರ ಉಪಜೀವನವನ್ನ ನಡ್ಸ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ಆ ಕಷ್ಟದ ಜೀವನದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು ಟು ಎ ಮೀಸಲಾತಿ ಇಲ್ಲದಿದ್ರೆ ಎಷ್ಟೋ ನಮ್ಮ ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಅಥವಾ ನೌಕರಿಯಲ್ಲಿ ಕೂಡ ಇವತ್ತ ಪ್ರಮೋಷನ್ ಪಡ್ಲಿಕ್ಕೆ ಕೂಡ ಟು ಎ ಮೀಸಲಾತಿ ಅವಶ್ಯಕತೆ ಇದೆ. ಆ ಯಾಕೆ ಈ ಮೀಸಲಾತಿಯನ್ನ ಪಡ್ಕೊಳ್ಳಿಲ್ಲ ಅಂತಂದ್ರ ನಾವು ಇದ್ದೂ ಇಲ್ಲದಂಗ ಸಂವಿಧಾನದಲ್ಲಿ ಇರ್ತಕ್ಕಂಥ ಅಧಿಕಾರದಿಂದ ವಂಚಿತರಾಗಬೇಕಾಗಿದೆ. ಆ ವಂಚಿತತೆಯನ್ನು ಹೋಗಲಾಡಿಸುವ ಸಲುವಾಗಿ ಇವತ್ತ ಪ್ರಥಮ ಜಗದ್ಗುರು ಇವತ್ತು ನಮ್ಮ ಸಲುವಾಗಿ, ಇಡೀ ಸಮುದಾಯದ ಸಲುವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕ ದಯವಿಟ್ಟು ಒಂದು ವಿನಂತಿಯನ್ನ ಮಾಡ್ತಾನು, ಇನ್ನುಳಿದ ಸಮುದಾಯ ಕೂಡ ನಮ್ಮ ಜೋಡಿ ಇವತ್ತು ಇವತ್ತು ವ್ಯಕ್ತಪಡಿಸ್ತಾ ಇದೆ. ಅವರ ಕೇಳ್ತಕ್ಕಂಥ ಹಕ್ಕ ಸರಿಯಾಗಿದೆ, ಆ ಹಕ್ಕನ್ನು ಅವ್ರಿಗೆ ಪಡ್ಕೊಳ್ಳಿ ಅಂತಕ್ಕಂಥ ಇನ್ನುಳಿದ ಸಮಾಜ ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದೆ. ಅದಕ್ಕ ಇನ್ನುಳಿದ ಎಲ್ಲಾ ಪೂಜ್ಯರು, ಉಳಿದ ಸಮಾಜ ಬಂಧುಗಳು ಕೂಡ ಇದಕ್ಕ ಬೆಂಬಲವನ್ನು ಸೂಚಿಸಬೇಕು. ಅದರ ಜೊತೆಗೆ ಇವತ್ತು ಮೊನ್ನೆ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಕರ್ನಾಟಕ ಗಣ ಸರ್ಕಾರ ಇವತ್ತು ನಾವು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೋರಾಟವನ್ನು ಮಾಡಿದಾಗ ಅಥವಾ ಹಿಂದೂ ಹೋರಾಟ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದಲ್ಲಿದ್ರು. ಇದೇ ಸುವರ್ಣಸೌಧದಲ್ಲಿ ನಮ್ಮ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು. ಆ ಮುಖ್ಯಮಂತ್ರಿ ಸ್ಥಾನ ಇದ್ರೂ ಕೂಡ ಅವ್ರು ನಮ್ಗೆ ಯಾವುದೇ ಹೋರಾಟಕ್ಕೆ ವಂಚನೆ ಮಾಡದೆ ನಮಗ ಶಾಂತಿಯುತ ಅವಕಾಶವನ್ನು ಮಾಡಿಕೊಟ್ರು. ಅದರ ಜೊತೆಗೆ ಅದೇ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಕೇವಲ ಮೂರೇ ತಿಂಗಳಲ್ಲಿ, ನನ್ನ ಅಧಿಕಾರ ಬಂದ ಮೂರೇ ತಿಂಗಳಲ್ಲಿ ನಿಮಗೆ ಟೂ ಎ ಮೀಸಲಾತಿಯನ್ನು ಕೊಡಿಸ್ತೀನಿ ಅಂತಕ್ಕಂಥ ವಿಚಾರವನ್ನ ಸುವರ್ಣಸೌಧ ಎದುರುಗಡೆ ಹೇಳಿರ್ತಕ್ಕಂಥ ಒಬ್ಬ ಇವತ್ತು ಯಾರಾದ್ರೆ ಸುಳ್ಳು ಮುಖ್ಯಮಂತ್ರಿ ಇದ್ರೆ ಅವರು ಸಿದ್ದರಾಮಯ್ಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಈ ಸಂದರ್ಭದಲ್ಲಿ ಹೇಳ್ಬೇಕಂತಂದ್ರೆ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಭರವಸೆಗಳು ಈಡೇರದೇ ಇದ್ದರಿಂದ ಇವತ್ತ ಮೊನ್ನೆ ನಡೆದಂತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಕರ್ನಾಟಕದ ಎಡಿಜಿಪಿ ಯಾರಾದ್ರೂ ಒಬ್ಬರು ಪೊಲೀಸ್ ಅಧಿಕಾರಿಗಳು ಹೊಡೆದ್ರೆ ಏನಾಗ್ತಿರ್ಕಿಲ್ಲ, ಆದ್ರ ಒಬ್ಬ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಎಡಿಜಿಪಿ ಇವತ್ತ ನಮ್ಮ ಟು ಎ ಮೀಸಲಾತಿ ಹೋರಾಟಗಾರರ ಮೇಲೆ, ರೈತರ ಮೇಲೆ, ಅದು ಇವತ್ತ ಕರಿಕೋಟ್ ಹಾಕಿರ್ತಕ್ಕಂಥ ವಕೀಲರ ಮೇಲೆ ಸಾಕಷ್ಟು ಲಾಠಿ ಚಾರ್ಜ್ ಅನ್ನ ಮಾಡಿ ಇವತ್ತ ತೀವ್ರವಾದಂತಹ ಗಾಯಗಳನ್ನು ಪಡಿಸಿದ್ದಾರೆ. ಅಂತ ಎಲ್ಲ ಹೋರಾಟವನ್ನ ಸಂಗ್ರಹಿಸಿಕೊಂಡು ಇವತ್ತ ಪೂಜ್ಯರು ಇಡೀ ರಾಜ್ಯ ತುಂಬಾ ಇವತ್ತ ಟು ಎ ಮೀಸಲಾತಿಯನ್ನು ಮಾನ್ಯ ಹೋರಾಟಗಾರರಂತ ಲಾಠಿ ಚಾರ್ಜ್ ವಿರುದ್ಧ ಇವತ್ತ ಹಕ್ಕು ಮಂಡಳಿಸಬೇಕು, ಇದನ್ನ ಉಗ್ರ ಹೋರಾಟವನ್ನು ಮಾಡಬೇಕಂತಕ್ಕಂಥ ಕರೆ ಕೊಟ್ಟಿರ್ತಕ್ಕಂಥ ನಮ್ಮ ಪ್ರಥಮ ಜಗದ್ಗುರುಗಳಿಗೆ ಅನಂತ ಕೋಟಿ ನಮನಗಳು ಸಲ್ಲಿಸಿ, ಅವತ್ತೇನ್ ನಮಗೆ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಎಡಿಜಿಪಿ ಅವರನ್ನ ಸಸ್ಪೆಂಡ್ ಮಾಡಬೇಕು, ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ಆ ಸ್ಥಾನದಿಂದ ಇಳಿಸಬೇಕಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡಲಿಕ್ಕೆ ಸಂಘಟನೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಸಂಘಟನೆಯವರಿಗೆ ಜೈ ಹಿಂದ್, ಜೈ ಪಂಚಮಶಾಲಿ.
ಪ್ರತಿಷ್ಠಿತ ಇಪ್ಪತ್ತು ಪರ್ಸೆಂಟ್ ಎಂ ಎಲ್ ಎಗಳು, ಎಂ ಪಿಗಳು ಪಂಚಮಸಾಲಿ ಸಮಾಜದವರು ಇದ್ರೂ ಸಹಿತ ಅವರು ಯಾಕೆ ಈ ವಿಷಯದ ಬಗ್ಗೆ ಸದನದಲ್ಲಿ ಮಾತನ್ನು ಎತ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. ನಾವು ನಮಗೆ ಬೇಕಂದಾಗ ಸ್ವಾಮಿಗಳು ಹೇಳಿದ್ರು ಅಥವಾ ನಮ್ಮ ವೈಯಕ್ತಿಕ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಸ್ಟ್ರೈಕ್ ಮಾಡಿ ಕೇಳುವಂತ ಪರಿಸ್ಥಿತಿ ನಮ್ಗೆ ಯಾಕೆ ಬರತೈತಿ? ಈ ಒಂದು ವಿಚಾರವನ್ನ ನಾವು ಬರೀ ವಿಧಾನಸೌಧ ಅಧಿವೇಶನ ನಡೆದಾಗ ಸ್ಟ್ರೈಕ್ ಮಾಡೋದಾಗಲಿ ಅಥವಾ ನಾವು ಈ ರೀತಿಯ ಪ್ರತಿಭಟನೆ ಮಾಡೋದಾಗಲಿ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ನಮ್ಮಿಂದ ಆಯ್ಕೆಯಾಗಿ ಹೋದಂತ ಎಂ ಎಲ್ ಎಗಳ ಮನೆ ಮುಂದೆ ಧರಣಿಯನ್ನ ಕೊಂಡ್ರುವ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಸಂಘಟನೆಗೆ ನಮ್ದು ಒಂದು ಒಂದು ವಿಚಾರವನ್ನು ವ್ಯಕ್ತಪಡಿಸ್ತೇನೆ.
ಮತ್ತು ನಮ್ಮ ಹೋರಾಟಗಾರರಿಗೆ ಏನ ಲಾಠಿ ಚಾರ್ಜ್ ಮಾಡಿದಾರಲ್ಲ, ಪೊಲೀಸ್ ದೌರ್ಜನ್ಯ ಮಾಡಿದಾರಲ್ಲ, ಎಡಿಜಿಪಿ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಉತ್ತರ ವಲಯದ ಡಿಜಿ ಡಿಜಿಗಳನ್ನ ಈ ಕೂಡಲೇ ವಿಚಾರಣೆ ಬದಿಗಿಟ್ಟು ತಕ್ಷಣದಲ್ಲಿ ಜಾರಿಗೆ ಬರುವಂತೆ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಈ ಮೂಲಕ ನಾನು ಒತ್ತಾಯಪಡಿಸುತ್ತೇನೆ. ಜೈ ಪಂಚಮಸಾಲಿ.
ನೀವೇನ ಎಲ್ಲಾರು ಕೂಡ ಅವ್ರು ಕೊಡ್ತಾರೆ ಕೇಳಕತ್ತಿಲ್ಲ, ನಾವು ನಮಗ್ ಕೊಡೋದು ಕೇಳದೆವು. ಅದಕ್ಕೆ ದಯವಿಟ್ಟು ಸರ್ಕಾರದವ್ರು ಎಚ್ಚೆತ್ಕೊಂಡ ನಮಗ ಟೂ ಇಯರ್ಸ್ ಮೀಸಲಾತಿ ಕೊಡುತ್ತೇವೆ ಅಷ್ಟೇ ಕೇಳಾಗಿದೆವು. ಇಲ್ಲವಾದ್ರೆ ಹುಕ್ಕೇರಿ ತಾಲೂಕ್, ಬೆಳಗಾವಿ ಜಿಲ್ಲಾ, ಇಲ್ಲಿ ಇಡೀ ಕರ್ನಾಟಕ ಎಲ್ಲ ದೊಡ್ಡ ದುಗುಡಿ ಹೇಳೋದೈತಿ. ಅದಕ್ಕೆ ನಾವೆಲ್ಲ ಗಟ್ಟಿದೇವು.